ನಮಸ್ತೆ ಸ್ನೇಹಿತರೆ, ನಾನು ದಿನೇಶ್ ಕೊಕ್ಕಡ, Krushi Khushi ಚಾನಲ್ನ ಹೊಸ ವಿಡಿಯೋಗೆ ನಿಮಗೆಲ್ಲ ಸ್ವಾಗತ. ಸ್ನೇಹಿತರೆ, ಈ ವಿಡಿಯೋದಲ್ಲಿ ನಾನು ನಿಮಗೆ ಎರಡು ತೋಟವನ್ನು ತೋರಿಸ್ತಾ ಇದ್ದೇನೆ, ಅಕ್ಕಪಕ್ಕದ ತೋಟ. ಇದು ಮಾಮೂಲಾಗಿ ಎಲ್ಲರೂ ಮಾಡುವಂಥ ವಿಧಾನ, ರಾಸಾಯನಿಕ ಮತ್ತು ಸಾವಯವ ವಿಧಾನದಲ್ಲಿ ಬೆಳೆಸಿರುವಂತಹ ತೋಟ. ಹಾಗೆಯೇ ಇದು ಕೇವಲ ಕಳೆಗಳನ್ನು ಜಾಸ್ತಿ ಬೆಳೆಸಿ ಅತಿ ಕಡಿಮೆ ಖರ್ಚಿನಲ್ಲಿ ಸರಳವಾಗಿ ಮಾಡಿರುವಂತಹ ಒಂದು ಅಡಿಕೆ ತೋಟ.
ನೋಡಿ ಸ್ನೇಹಿತರೆ, ಈ ತೋಟಕ್ಕೆ ನೀವು ಗಮನಿಸಿ, ಎಲ್ಲ ರೀತಿಯ ಸಾವಯವ ಗೊಬ್ಬರವನ್ನು ಇದಕ್ಕೆ ಹಾಕ್ತಾರೆ. ಅಂದರೆ ಹಟ್ಟಿ ಗೊಬ್ಬರ, ಕೋಳಿ ಗೊಬ್ಬರ, ಆಡಿನ ಹಿಕ್ಕೆ ಎಲ್ಲ ಹಾಕ್ತಾರೆ. ಅಷ್ಟೇ ಅಲ್ಲದೆ ರಾಸಾಯನಿಕ ಗೊಬ್ಬರವನ್ನು ಕೂಡ ಹಾಕ್ತಾರೆ. ಆದರೆ ನೀವು ಅಡಿಕೆ ಗಿಡಗಳನ್ನು ಗಮನಿಸಿ, ಯಾಕೆ ಹೀಗೆ ಆಗಿದೆ ಅಂತ ಹೇಳಿದರೆ, ಒಂದನೇದಾಗಿ ಅವರು ಹಾಕ್ತಿರುವಂತಹ ಗೊಬ್ಬರಗಳು ಈ ಅಡಿಕೆ ಗಿಡಕ್ಕೆ ಸಿಗ್ತಾ ಇಲ್ಲ. ಕಾರಣ ಏನಂತ ಹೇಳಿದರೆ, ಇವರು ಪದೇ ಪದೇ ಕಳೆಯನ್ನು ತೆಗೆಯುವ ಕಾರಣ ಈ ಭೂಮಿಯಲ್ಲಿ ಎರೆಹುಳ ಇಲ್ಲ. ಎರೆಹುಳಗಳು ಇಲ್ಲದ ಕಾರಣ ಅವರು ಹಾಕುವಂತಹ ಸಾವಯವ ಗೊಬ್ಬರವನ್ನು ತಿನ್ನುವಂತಹ ಯಾವುದೇ ಜೀವಿಗಳು ಇರುವುದಿಲ್ಲ. ಹಾಗಾಗಿ ಅವರು ಗೊಬ್ಬರವನ್ನು ಹಾಕಿದ್ದೇನೆ ಅಂತ ಮಾತ್ರ ತಿಳ್ಕೊಂಡಿದ್ದಾರೆ, ಅದು ಗಿಡಗಳಿಗೆ ಲಭ್ಯ ಆಗ್ತಾ ಇಲ್ಲ. ಇದು ಒಂದು ಕಾರಣ. ಆದರೆ ಇನ್ನು ಅಡಿಕೆಯಲ್ಲಿ ಹಿಂಗಾರ ಯಾಕೆ ಬಂದಿಲ್ಲ ಅಂತ ನೋಡೋದಾದರೆ, ಅದು ಅವರ ತಳಿಯನ್ನು ಆಯ್ಕೆ ಮಾಡಿದ ವಿಧಾನ ಇರಬಹುದು. ಕಳಪೆ ಗುಣಮಟ್ಟದ ಬಿತ್ತನೆ ಬೀಜವನ್ನು ಆಯ್ಕೆ ಮಾಡಿದರೆ ನಮ್ಮ ತೋಟದಲ್ಲಿ ಯಾವುದೇ ರೀತಿಯಲ್ಲೂ ಕೂಡ ಉತ್ತಮ ಗುಣಮಟ್ಟದ ಹಿಂಗಾರವು ಬರುವುದಿಲ್ಲ. ನಮ್ಮ ಕೃಷಿಕರು ಎಷ್ಟೇ ಬುದ್ಧಿವಂತರಾಗಿದ್ದರೂ ಕೂಡ ಈ ಬಿತ್ತನೆ ಬೀಜದ ಆಯ್ಕೆಯಲ್ಲಿ ತುಂಬ ಎಡವುತ್ತಾರೆ ಸ್ನೇಹಿತರೆ. ಸ್ವಚ್ಛವಾದ ಗುಂಡಿಯನ್ನು ತೆಗೆಯುವ ಹಿಟಾಚಿ ಡ್ರೈವರು ಯಾರಂತ ನೋಡ್ತಾರೆ ಹೊರತುಪಡಿಸಿ ಒಳ್ಳೆಯ ತಳಿಯನ್ನು ಕೊಡುವಂತಹ ಬಿತ್ತನೆ ಬೀಜವನ್ನು ಆಯ್ಕೆ ಮಾಡುವುದು ಹೇಗೆ, ಎಲ್ಲಿ ಒಳ್ಳೆಯ ತೋಟ ಇದೆ, ಇದರ ಯಾವುದರ ಗೋಜಿಗೂ ಹೋಗುವುದಿಲ್ಲ. ಕೇವಲ ನರ್ಸರಿಗಳನ್ನು ನಂಬ್ತಾರೆ ಅಥವಾ ಅವರದ್ದೇ ತೋಟದಲ್ಲಿ ಜಾಸ್ತಿ ಅಡಿಕೆ ಆಗಿರುವಂಥ ಕೆಲವೇ ಗಿಡಗಳಿಂದ ಬಿತ್ತನೆ ಬೀಜವನ್ನು ಸೆಲೆಕ್ಟ್ ಮಾಡ್ತಾರೆ. ಹೀಗೆ ಮಾಡಿದಾಗ ಏನಾಗ್ತದೆ, ಈ ಪರಾಗಸ್ಪರ್ಶದ ವಿಷಯದಿಂದಾಗಿ, ಜೇನುನೊಣಗಳಿಂದಾಗಿ ನೋಡಿ ಈ ರೀತಿಯಂತಹ ಕಳಪೆ ಗುಣಮಟ್ಟದ ಹಿಂಗಾರ ಬರುವಂತಹ ನಮ್ಮ ತೋಟ ಆಗ್ತದೆ ಸ್ನೇಹಿತರೆ. ನಾವು ಬಿತ್ತನೆ ಬೀಜವನ್ನು ತೆಗೆಯುವಾಗ ಆದಷ್ಟು ಒಂದು ತೋಟದಲ್ಲಿರುವಂತಹ ಎಲ್ಲ ಬಿ ಗಿಡಗಳಿಂದಲೂ ನಾವು ಬಿತ್ತನೆ ಬೀಜವನ್ನು ಆಯ್ಕೆ ಮಾಡಿಕೊಳ್ಬೇಕಾಗ್ತದೆ. ಹಾಗಿದ್ರೆ ಮಾತ್ರ ನಮ್ಮ ತೋಟ ಕೂಡ ಆ ಬಿತ್ತನೆ ಬೀಜವನ್ನು ಆಯ್ಕೆ ಮಾಡಿದಂತಹ ತೋಟದ ರೀತಿಯಲ್ಲಿ ಬರ್ತದೆ.
ಈ ತೋಟವನ್ನು ನೋಡಿ ಸ್ನೇಹಿತರೆ, ಹೇಗಿದೆ ಅಂತ. ಕಳೆಯಿಂದ ತುಂಬಿ ಹೋಗಿದೆ ನೋಡಿ. ಇಲ್ಲಿ ನಾನು ಮೊದಲನೆಯದಾಗಿ ತೋರಿಸುವುದು ಅದನ್ನು. ಯಾಕಂತ ಹೇಳಿದರೆ ಈ ಕಳೆ ಇದ್ರೇ ನಮ್ಮ ತೋಟಕ್ಕೆ ಒಂದು ಜೀವ ಕಳೆ ಅಂತ ಹೇಳ್ಬೋದು. ನಮ್ಮ ಭೂಮಿಯಲ್ಲಿ ಗೊಬ್ಬರ ಅತಿ ಹೆಚ್ಚಾಗಿರ್ತದೆ, ಅದು ಮುಖ್ಯ ವಿಷಯ. ನಂತರ ನಮ್ಮದು ಬೆಳೆ ನೋಡಿ, ಎಷ್ಟು ಸಣ್ಣ ಅಡಿಕೆ ಗಿಡದಲ್ಲೂ ಎಷ್ಟು ಉತ್ತಮವಾಗಿ ಹಿಂಗಾರ ಬಂದಿದೆ ಅಂತ ನೋಡಿ.
ನೋಡಿ, ಇದೆಲ್ಲ ಯಶಸ್ವಿಯಾದ ಅಡಿಕೆಗಳು ನೋಡಿ. ಇದೆಲ್ಲ ಅಡಿಕೆಯಾಗಿ ಪರಿವರ್ತನೆ ಆಗಿದೆ. ಈ ಹೆಣ್ಣು ಹೂವು ಅಡಿಕೆ ಆಗಿದೆ ನೋಡಿ. ಇಲ್ಲಿ ನೋಡಿ, ಹಿಂದಿನ ಸ್ವಲ್ಪ ಹಣ್ಣು ಅಡಿಕೆ ಕೂಡ ಇದೆ ನೋಡಿ. ಅಂದರೆ ಅತಿ ಚಿಕ್ಕ ಗಿಡದಲ್ಲಿ ಇದರಲ್ಲಿ ಇಳುವರಿ ಬಂದಿದೆ. ಕಳೆಯಿಂದ ಮುಚ್ಚಿ ಹೋಗಿದೆ ಅಂತ ಹೇಳ್ಬೋದು ತೋಟವನ್ನು. ಆದರೂ ಇನ್ನೂ ನಾವು ಯಾಕೆ ತೆಗಿಲಿಲ್ಲ ಅಂತ ಹೇಳಿದರೆ, ಆದಷ್ಟು ಗೊಬ್ಬರದ ಅಂಶ ಮಣ್ಣಿನಲ್ಲಿ ಹೆಚ್ಚಾಗಲಿ, ಭೂಮಿಯಲ್ಲಿ ಜೀವಿಗಳ ಸಂತತಿ ಹೆಚ್ಚಾಗಲಿ ಅಂತ ಒಂದೇ ಉದ್ದೇಶ. ಇಷ್ಟು ಬೇಗ ಇಳುವರಿ ಬರಲಿಕ್ಕೆ ಕಾರಣ ಬಿತ್ತನೆ ಬೀಜ ಸ್ನೇಹಿತರೆ. ಆದರೆ ಈ ತೋಟದ ಅಡಿಕೆ ಗಿಡಗಳು ಆರೋಗ್ಯವಾಗಿರಲಿಕ್ಕೆ ಕಾರಣ ಈ ಮಣ್ಣಿನಲ್ಲಿರುವ ಜೀವಿಗಳು. ಮಣ್ಣಿನಲ್ಲಿ ಯಾವ ಜೀವಿ ಇದೆ ಹೇಳಲಿಕ್ಕೆ ಸಾಧ್ಯನೇ ಇಲ್ಲ ಸ್ನೇಹಿತರೆ, ಕೋಟಿಗಟ್ಟಲೆ ಜೀವಿ ಇದೆ. ನಾವು ಮುಖ್ಯವಾಗಿ ಹೆಸರು ಹೇಳುವುದು ಒಂದೆರಡನ್ನು ಮಾತ್ರ, ಅದರಲ್ಲೂ ಎರೆಹುಳವನ್ನು ಮಾತ್ರ. ಆದರೆ ಆ ಕೋಟಿಗಟ್ಟಲೆ ಜೀವಿಗಳು ಬದುಕಬೇಕಾದ್ರೆ ಕಳೆಗಳು ಬೇಕು. ನಾವು ಕಳೆಯನ್ನು ಪದೇ ಪದೇ ತೆಗೆಯಬಾರ್ದು. ಈ ಕಳೆಯ ತ್ಯಾಜ್ಯವನ್ನು ತಿಂದುಕೊಂಡೇ ನಮ್ಮ ಭೂಮಿಯಲ್ಲಿರುವ ಜೀವಿಗಳು ಬದುಕುವುದು. ನೋಡಿ ಎಷ್ಟು ಚೆನ್ನಾಗಿ ಇಳುವರಿ ಬಂದಿದೆ ಅಂತ. ಕೇವಲ ಮೂರುವರೆ ವರ್ಷ ಪ್ರಾಯವಾಗಿದೆ ಸ್ನೇಹಿತರೆ ಇದಕ್ಕೆ ಈಗ ಸದ್ಯಕ್ಕೆ. ಆದರೂ ಉತ್ತಮ ಇಳುವರಿಯನ್ನು, ಉತ್ತಮ ಹಿಂಗಾರವನ್ನು, ಉತ್ತಮ ಗುಣಮಟ್ಟದ ಹಿಂಗಾರವನ್ನು ಕೊಡ್ತಾ ಇದೆ ಮುಖ್ಯವಾಗಿ. ಹಾಗಾಗಿ ಸ್ನೇಹಿತರೆ, ನಮ್ಮ ತೋಟದಲ್ಲಿ ಬೇಗನೆ ಒಳ್ಳೆಯ ಗುಣಮಟ್ಟದ ಅಡಿಕೆ ಬರಬೇಕಾದ್ರೆ ಬಿತ್ತನೆ ಬೀಜವೇ ಮುಖ್ಯವಾಗಿರ್ತದೆ ಹೊರತು ಬೇರೆ ಏನೂ ಅಲ್ಲ ಸ್ನೇಹಿತರೆ. ನೋಡಿ ಎಷ್ಟು ಗುಣಮಟ್ಟದ ಹಿಂಗಾರ ನೋಡಿ. ಇದರ ಗಂಟುಗಳ ಅಂತರವನ್ನು ಗಮನಿಸಿ, ಎಷ್ಟು ಹತ್ತಿರ ಹತ್ತಿರ ಆಗಿದೆ ಅಂತ ನೋಡಿ. ಇನ್ನೊಂದು ವಿಷಯವನ್ನು ಗಮನಿಸ್ಬೋದು ನೋಡಿ, ಈ ಜಾಗದಲ್ಲೂ ಇಲ್ಲಿ ಅಡಿಕೆ ಆಗಿತ್ತು, ಇದನ್ನು ಕೊಯ್ಲಾಗಿದೆ ಇಲ್ಲಿ ನೋಡಿ. ಹಾಗಾದರೆ ನೆಲಕ್ಕಿಂತ ಎಷ್ಟು ಎತ್ತರದಲ್ಲಿ ಅಡಿಕೆ ಆಗಿದೆ ನೀವು ಗಮನಿಸಿ. ಈಗ ಹೊಸ ಹಿಂಗಾರವನ್ನು ನೋಡಿ, ಗುಣಮಟ್ಟದಿಂದ ಹೊಂದಿದೆ ಅಂತ ನೋಡಿ. ದಷ್ಟಪುಷ್ಟವಾಗಿ ದೊಡ್ಡ ಗಾತ್ರದ್ದು, ಏನು ಸಣಕಲು ಅಲ್ಲ. ಗಿಡದ ಆರೋಗ್ಯವನ್ನು ಗಮನಿಸಿ ಹೇಗಿದೆ ಅಂತ, ಗಂಟುಗಳ ಅಂತರವನ್ನು ಗಮನಿಸಿ ಹೇಗಿದೆ ಅಂತ. ಇದಕ್ಕೆ ಕಾರಣ ಏನು? ಯಾವುದೇ ಗೊಬ್ಬರವನ್ನು ಕೊಟ್ಟು ಇದು ಆದ್ದಲ್ಲ ಸ್ನೇಹಿತರೆ. ಮುಖ್ಯವಾಗಿ ಏನಂತ ಹೇಳಿದರೆ, ಕಳೆಗಳಿಂದ ಯಥೇಚ್ಛವಾಗಿ ಇಲ್ಲಿ ಗೊಬ್ಬರ ಸೃಷ್ಟಿಯಾಗಿದೆ. ಆ ಜೀವಿಗಳು ತಯಾರಿಸಿಕೊಟ್ಟ ಗೊಬ್ಬರವನ್ನು ಹೀರಿಕೊಂಡು ಈ ನಮ್ಮ ಅಡಿಕೆ ಗಿಡಗಳು ಹೀಗೆ ಆರೋಗ್ಯಯುತವಾಗಿ ಬಂದಿದೆ. ಅಡಿಕೆ ಕೃಷಿಯಲ್ಲಿ ಅತೀ ಮುಖ್ಯ ಪ್ರಧಾನ ಪಾತ್ರ ವಹಿಸುವುದು ಅಡಿಕೆಯ ಬಿತ್ತನೆ ಬೀಜ. ಹಾಗಾಗಿ ಮಾತ್ರ ಈ ರೀತಿಯ ಗಿಡಗಳನ್ನು, ಈ ರೀತಿಯ ತೋಟವನ್ನು ನಾವು ಕಾಣಬಹುದು. ಇಲ್ಲದಿದ್ದರೆ ನೀವು ಎಷ್ಟೇ ಪ್ರಯತ್ನ ಪಟ್ಟರೂ ನಿಮ್ಮ ಬಿತ್ತನೆ ಬೀಜ ಒಳ್ಳೆಯ ಗುಣಮಟ್ಟದ್ದು ಅಥವಾ ಒಳ್ಳೆಯ ಕ್ವಾಲಿಟಿದ್ದು ಅಥವಾ ಬೇಗನೆ ಇಳುವರಿ ಆಗುವಂಥದ್ದು ಇಲ್ಲದಿದ್ದರೆ ನಮ್ಮಲ್ಲಿ ನೋಡಿ ಈ ಕಳೆಗಳು ಇದಕ್ಕೆ ಸುತ್ತಿ ಹೋಗಿದೆ ನೋಡಿ, ಗಮನಿಸ್ಬೋದು ನೀವು, ನೋಡ್ಬೋದು. ಅಂದರೆ ಈ ಗಿಡಗಳಿಗೆ ನೋಡಿ ಎಷ್ಟು ಶಕ್ತಿ ಇರ್ಬೋದು ಅಂತ ನೀವು ಅಂದ್ಕೊಳ್ಳಿ. ಯಾಕಂತ ಹೇಳಿದರೆ ಇಷ್ಟು ಕಠಿಣ ಪರಿಸ್ಥಿತಿಯಲ್ಲಿ ಕೂಡ ನೋಡಿ ಇದರಲ್ಲಿ ಬಂದ ಹಿಂಗಾರವನ್ನು ನೀವು ಗಮನಿಸಿ, ಎಷ್ಟು ದೊಡ್ಡ ಮಟ್ಟದ್ದು ಅಂತ, ಎಷ್ಟು ಗುಣಮಟ್ಟದ್ದು ಅಂತ ನೋಡಿ.
ಯಾಕೆ ಇಷ್ಟು ದೊಡ್ಡ ಹಿಂಗಾರ ಅಂತ ಹೇಳಿದರೆ ಕಾರಣ ಎರಡು. ಈ ಗಿಡಗಳಿಗೆ ಬೇಕಾದಂತಹ ಪ್ರತಿಯೊಂದು ಪೋಷಕಾಂಶ ಕೂಡ ಈ ಮಣ್ಣಿನಲ್ಲಿದೆ. ಈ ಯಾವುದು ಎಲ್ಲ ಮುಖ್ಯ ಪೋಷಕಾಂಶಗಳಂತ ಹೇಳಿದರೆ ಸಾರಜನಕ, ರಂಜಕ, ಪೊಟ್ಯಾಶ್, ಆಮೇಲೆ ಲಘು ಪೋಷಕಾಂಶಗಳಂತ ಒಂದು ಐವತ್ತು ಅರವತ್ತಿದೆ. ಅದೆಲ್ಲವೂ ಕೂಡ ಈ ಮಣ್ಣಿನಲ್ಲಿ ಇರು ಇದೆ. ನೀವು ಹಾಕುವ ಗೊಬ್ಬರದಲ್ಲಿ ಏನಿದೆ? ಕೇವಲ ಮುಖ್ಯ ಪೋಷಕಾಂಶಗಳು ಮಾತ್ರ. ಅದು ಕೂಡ ಸರಿಯಾದ ಪ್ರಮಾಣದಲ್ಲಿ ಗಿಡಗಳಿಗೆ ಲಭ್ಯ ಆಗುವುದಿಲ್ಲ. ನೀವು ಹಾಕುವ ಸಾ ರಾಸಾಯನಿಕ ಗೊಬ್ಬರದಲ್ಲಿ ಕೇವಲ ಮೂರು ಪೋಷಕಾಂಶಗಳಿದೆ ಸ್ನೇಹಿತರೆ. ಯಾವುದು? ಸಾರಜನಕ, ರಂಜಕ, ಪೊಟ್ಯಾಶ್. ಲಘು ಪೋಷಕಾಂಶಗಳು ಇಲ್ಲವೇ ಇಲ್ಲ. ಆಮೇಲೆ ನೀವು ಕೋಳಿ ಗೊಬ್ಬರ, ಹಿ ಹಕ್ಕಿ ಹಟ್ಟಿ ಗೊಬ್ಬರ, ಆಡಿನ ಹಿಕ್ಕೆ ಇಂಥದ್ದನ್ನೆಲ್ಲ ಹಾಕಿದ್ರೂ ಕೂಡ ಅದರಲ್ಲಿ ಇರುವುದು ಕೂಡ ಕೆಲವೇ ಕೆಲವು ಪೋಷಕಾಂಶಗಳು. ಆದರೆ ನಮ್ಮ ಈ ರೀತಿ ಕಳೆ ಬೆಳೆಸಿದ ತೋಟದಲ್ಲಿ ನೈಸರ್ಗಿಕ ಮಣ್ಣಿನಲ್ಲಿ ಎಲ್ಲ ರೀತಿಯ ಪೋಷಕಾಂಶಗಳು ಇದೆ ಸ್ನೇಹಿತರೆ. ಹಾಗಾಗಿ ನೋಡಿ ಇಷ್ಟು ಗುಣಮಟ್ಟದ ಅಡಿಕೆ ಹಿಂಗಾರಗಳು ಬಂದಿದೆ ನೋಡಿ. ಇದರ ಗಂಟುಗಳನ್ನು ನೀವು ಮುಖ್ಯವಾಗಿ ಗಮನಿಸಬೇಕು. ಇಲ್ಲಿ ಯಾಕೆ ಇಷ್ಟು ಹತ್ತಿರ ಹತ್ತಿರ ಗಂಟು ಇದೆ ಅಂತ ಹೇಳಿದರೆ, ಒಂದನೆಯದು ಸ್ನೇಹಿತರೆ, ಇದಕ್ಕೆ ಯಾವುದೇ ರೀತಿಯ ಹಾರ್ಮೋನಿನ ರೀತಿಯ ಪೋಷಕಾಂಶಗಳಿಲ್ಲ. ಅಂದರೆ ನಾವು ನೈಸರ್ಗಿಕವಾಗಿ ಬಂದಿರುವಂಥ ಪೋಷಕಾಂಶಗಳನ್ನು ಮಾತ್ರ ಅದು ಹೀರಿಕೊಳ್ಳುವುದು. ನಾವು ರಾಸಾಯನಿಕ ಗೊಬ್ಬರ ಕೊಟ್ಟಾಗ ಏನಾಗ್ತದೆ, ಅದು ಗಿಡಗಳ ಬೆಳವಣಿಗೆಯನ್ನು ಉತ್ತೇಜಿಸ್ತದೆ, ಗಿಡಗಳ ಗಂಟುಗಳು ದೂರ ದೂರ ಬೀಳ್ತದೆ, ಬೇಗನೆ ಗಿಡ ದೊಡ್ಡದಾಗ್ತದೆ, ಬೇಗನೆ ಗಿಡದ ಬೆಳವಣಿಗೆ ಹೆಚ್ಚಾಗಿ ಇಷ್ಟು ಈ ಮೂರು ನಾಲ್ಕು ವರ್ಷ ಪ್ರಾಯ ಆಗುವಾಗ ಎಂಟು ವರ್ಷ ಪ್ರಾಯದಷ್ಟು ಎತ್ತರ ಬೆಳೆದಿರ್ತದೆ ಗಿಡಗಳು. ಆದರೆ ಇಲ್ಲಿ ನೋಡಿ, ಇನ್ನೂ ಹತ್ತು ವರ್ಷ ಆದರೂ ಈ ಗಿಡಗಳಿಗೆ ನಮ್ಮ ಕೈಗೆಟುಕುವ ಎತ್ತರದಲ್ಲೇ ಇರ್ತದೆ. ಹಾಗಾದಾಗ ಏನಾಗ್ತದೆ, ನಮಗೆ ಎಷ್ಟು ಲಾಭ, ಕೊಯ್ಲು ಮಾಡಲಿಕ್ಕೆ ಲಾಭ, ಮದ್ದು ಬಿಡಲಿಕ್ಕೆ ಲಾಭ, ನೋಡಲಿಕ್ಕೂ ಚಂದ ಸ್ನೇಹಿತರೆ ಅಡಿಕೆ ತೋಟವನ್ನು. ಕೆಲವರು ಏನು ಮಾಡ್ತಾರೆ, ಹತ್ತಿರ ಹತ್ತಿರ ಗಿಡ ನೆಡ್ತಾರೆ. ಹೀಗಾದಾಗ ಅಡಿಕೆ ಗಿಡಗಳಿಗೆ ನೆರಳು ಬೀಳ್ತದೆ, ಅಡಿಕೆಯ ಸೋಗೆಗಳಿಗೆ ನೆರಳು ಬೀಳ್ತದೆ. ನೋಡಿ, ಇಲ್ಲಿ ಒಂದು ಅಡಿಕೆಯ ಗಿಡದ ಎಲೆ ಇನ್ನೊಂದು ಅಡಿಕೆ ಗಿಡದ ಎಲೆಗೆ ಯಾವುದೇ ರೀತಿಯಲ್ಲೂ ಇಲ್ಲಿ ನೋಡಿ ಎಷ್ಟು ಗ್ಯಾಪ್ ಇದೆ ಅಂತ. ಅಂದರೆ ಶುದ್ಧವಾಗಿ ಬಿಸಿಲು ಬೀಳ್ತದೆ ನೋಡಿ. ಎಲ್ಲಿಯೂ ಕೂಡ ಒಂದು ಅಡಿಕೆಯ ಗಿಡದ ಎಲೆಯನ್ನು, ಸೋಗೆಯನ್ನು ಇನ್ನೊಂದು ಅಡಿಕೆಯ ಸೋಗೆ ಟಚ್ ಮಾಡ್ತಾ ಇಲ್ಲ. ಅಂದರೆ ಅಷ್ಟು ಅಂತರವನ್ನು ಇಲ್ಲಿ ಕೊಟ್ಟಿದ್ದೇವೆ ನಾವು. ಅದು ಕೂಡ ನಮ್ಮ ಈ ಅಡಿಕೆ ಗಿಡದ ಗಂಟುಗಳು ಹತ್ತಿರ ಹತ್ತಿರ ಬರಲಿಕ್ಕೆ ಒಂದು ಮುಖ್ಯ ಕಾರಣ. ಇನ್ನೊಂದು, ನಾವು ರಾಸಾಯನಿಕ ಗೊಬ್ಬರ ಕೊಡದಿರುವುದರಿಂದ ಅದು ಕೂಡ ಮುಖ್ಯ ಪಾತ್ರ ವಹಿಸ್ತದೆ. ಯಾಕಂತ ಹೇಳಿದರೆ ರಾಸಾಯನಿಕ ಗೊಬ್ಬರ ಕೊಟ್ಟ ಕೂಡಲೇ ಅದನ್ನು ಗಿಡಗಳು ಚೆನ್ನಾಗಿ ಹೀರಿಕೊಳ್ತದೆ, ಸುಲಭವಾಗಿ ಹೀರಿಕೊಳ್ಳಿಕ್ಕೆ ಆಗ್ತದೆ. ರಾಸಾಯನಿಕ ಗೊಬ್ಬರವನ್ನು ಹೀರಿಕೊಂಡಾಗ ಗಿಡದ ಬೆಳವಣಿಗೆ ಜಾಸ್ತಿ ಆಗ್ತದೆ ಸ್ನೇಹಿತರೆ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ ನೋಡಿ. ಎಷ್ಟೋ ರೈತರು ಸಾಕಷ್ಟು ಹಣ ಖರ್ಚು ಮಾಡಿದರೂ ಕೂಡ ಅಡಿಕೆ ತೋಟ ಮಾಡಲಿಕ್ಕೆ ಈ ರೀತಿಯ ತೋಟವನ್ನು ಮಾಡಲಿಕ್ಕೆ ಆಗುವುದಿಲ್ಲ. ಇದು ಯಾವುದೇ ಖರ್ಚು ವೆಚ್ಚ ಇಲ್ಲದೆ ಅತೀ ಕಡಿಮೆ ಖರ್ಚಿನಲ್ಲಿ ಕೇವಲ ಕಳೆಗಳನ್ನು ಬೆಳೆಸಿ ಇಂತಹ ತೋಟ ಮಾಡೋದಂತ ಹೇಳಿದರೆ ಇಲ್ಲೊಂದು ಗಿಡ ತೋರಿಸ್ತೇನೆ. ಇದರ ಗಂಟುಗಳ ಅಂತರವನ್ನು ಗಮನಿಸಿ ನೋಡಿ. ಇದನ್ನು ನೋಡುವಾಗ ಕೆಲವರಿಗೆ ಅನಿಸ್ಬೋದು ಇದು ಕುಬ್ಜ ತಳಿಯ ಅಂತ. ಖಂಡಿತ ಅಲ್ಲ ಸ್ನೇಹಿತರೆ, ಇದು ಮಾಮೂಲು ಮೋಹಿತ್ ನಗರ ಗಿಡದ ಒಂದು ವೆರೈಟಿ ಅಷ್ಟೇ. ಅಂದರೆ ಇದು ಶುದ್ಧ ಮೋಹಿತ್ ನಗರ ತಳಿ ಅಂತಲ್ಲ, ಆದರೂ ಮೋಹಿತ್ ನಗರದ ಒಂದು ವೆರೈಟಿ. ಆದರೆ ಇದು ಅತ್ಯುತ್ತಮ ಒಂದು ತಳಿ ಅಂತ ಹೇಳ್ಬೋದು. ಇದು ನಮ್ಮ ಸ್ವಂತ ತಳಿ ಅಂತಲೂ ಹೇಳ್ಬೋದು. ಇದನ್ನು ಇಂತಹದ್ದೇ ನಿರ್ದಿಷ್ಟ ತಳಿ ಅಂತ ಹೇಳಲಿಕ್ಕೆ ಆಗುವುದಿಲ್ಲ ಸ್ನೇಹಿತರೆ. ಯಾಕಂತ ಹೇಳಿದರೆ ಇದು ಒಂದು ರೀತಿ ಕುಬ್ಜತನವನ್ನು ಕೂಡ ಹೊಂದಿದೆ. ಸ್ನೇಹಿತರೆ, ಈ ತಳಿಯು ಇದೇ ರೀತಿಯ ಲಕ್ಷಣವನ್ನು ಎಲ್ಲ ಕಡೆಯೂ ತೋರ್ಪಡಿಸ್ತಾ ಇದೆ. ನಾವು ಕೊಟ್ಟ ಬಿತ್ತನೆ ಬೀಜವನ್ನು ಕೊಟ್ಟ ಎಲ್ಲ ಕಡೆಯಲ್ಲಿಯೂ ಕೂಡ ಇದೇ ರೀತಿಯ ಗುಣಲಕ್ಷಣವನ್ನು ಇದು ತೋರ್ಪಡಿಸ್ತಾ ಇದೆ. ನಾವು ಬಿತ್ತನೆ ಬೀಜವನ್ನು ಆಯ್ಕೆ ಮಾಡುವುದರಲ್ಲೂ ಇದೆ ಸ್ನೇಹಿತರೆ. ನಾವು ಹೇಗೆ ಬಿತ್ತನೆ ಬೀಜವನ್ನು ಆಯ್ಕೆ ಮಾಡ್ತೇವೆ ಅದೇ ರೀತಿಯಲ್ಲಿ ತೋಟ ಕೂಡ ಇರ್ತದೆ. ಕೆಲವರಿಗೆ ಬಿತ್ತನೆ ಬೀಜವನ್ನು ಆಯ್ಕೆ ಮಾಡುವುದು ಗೊತ್ತಿಲ್ಲ. ಆದರೆ ನಾನು ತುಂಬ ವಿಡಿಯೋದಲ್ಲಿ ಬಿತ್ತನೆ ಬೀಜವನ್ನು ಹೇಗೆ ಆಯ್ಕೆ ಮಾಡಿಕೊಳ್ಬೇಕು ಮುಂತಾದ ವಿಷಯಗಳ ಬಗ್ಗೆ ಮಾಹಿತಿ ಕೊಟ್ಟಿದ್ದೇನೆ. ಈಗ ಹಸಿರಸಿರಾಗಿರುವುದರಿಂದ ಬೀ ಅಡಿಕೆಯ ನಮಗೆ ಅಷ್ಟೊಂದು ಗಮನ ಸೆಳೆಯುವುದಿಲ್ಲ. ಇನ್ನು ಇನ್ನೂ ಬೆಳವಣಿಗೆಯಾಗಿ ಇದು ಹಣ್ಣಡಿಕೆ ಆಗುವಾಗ ಈ ಗಿಡವನ್ನು, ತೋಟವನ್ನು ನೋಡಲಿಕ್ಕೆ ಎರಡು ಕಣ್ಣು ಸಾಲುವುದಿಲ್ಲ ಸ್ನೇಹಿತರೆ, ಅಷ್ಟು ಚೆನ್ನಾಗಿ ಮೂಡಿ ಬರ್ತದೆ ತೋಟ. ಈಗ ಹಿಂಗಾರದ ಹಂತ ಮತ್ತು ಎಳೆಯ ಅಡಿಕೆಯ ಹಂತದಲ್ಲಿ ಇರುವುದರಿಂದ ಅಷ್ಟೊಂದು ನಮಗೆ ತೋಟ ಗಮನ ಸೆಳೆಯುವುದಿಲ್ಲ. ನೋಡಿದ್ರಲ್ಲ ಸ್ನೇಹಿತರೆ, ಎರಡು ತೋಟವನ್ನು ತೋರಿಸಿದ್ದೇನೆ, ಒಂದೇ ಸಮಯಕ್ಕೆ ನೆಟ್ಟಂತಹ ಎರಡು ತೋಟಗಳು. ಆದರೆ ತಳಿಗಳು ಬೇರೆ, ಸಾಕುವ ವಿಧಾನಗಳು ಬೇರೆ. ಒಂದು ತೋಟ ಆಗ ತೋರಿಸಿದ್ದು ಅದು ಖರ್ಚು ಮಾಡಿ ಸಾಕುವಂಥ ವಿಧಾನ. ಇದು ಯಾವುದೇ ಖರ್ಚು ವೆಚ್ಚ ಇಲ್ಲದೆ ಸರಳವಾಗಿ ಸಾಕುವಂತಹ ವಿಧಾನ. ಯಾವುದು ಪಾಸಾಗಿದೆ, ಯಾವುದು ಫೇಲ್ ಆಗಿದೆ ಅಂತ ನಿಮಗೆ ಕಾಣಬಹುದು ಇಲ್ಲಿ. ಸ್ನೇಹಿತರೆ, ಈ ವಿಡಿಯೋ ಇಷ್ಟ ಆಗಿದ್ದರೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಬೇರೆಯವರಿಗೂ ಶೇರ್ ಮಾಡಿ, ಒಂದು ಲೈಕ್ ಕೊಡಿ ಸ್ನೇಹಿತರೆ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. ಧನ್ಯವಾದಗಳು.
ಏ ಬೇಕಾದ.